ಅಯ್ಯೋ ದೇವ್ರೇ, ಯೋನ್ಲಾ ಮಾದೇಶ, ಬೆಂಗಳೂರು ಹಿಂಗದೆ. ಅಯ್ಯೋ ದೇವ್ರೆ, ನಾ ಕಾಣೆ ಹೋಗು. ಇಲ್ಲಿ ಎಲ್ಲಿಂದ ಎಲ್ಲಿಗೆ ಇಳಿಯೋದು? ಈ ನರಿ ಜನ ಅವರಲ್ಲ, ಹೆಂಗ್ ಹೋಗ್ಬೇಕು, ಹೆಂಗ್ ಬರ್ಬೇಕು ಒಂದು ತಿಳಿಯಕ್ಕಿಲ್ವಲ್ಲ. ನಿನ್ ಸ್ನೇಹಿತನಾರು ಬರಕ್ ಹೇಳಿಲ್ಲ ಹೊಸಿಯ?
ಹ್ಞೂ, ಹೇಳಿ ಕನಕ ಬರ್ತಾನಂತೆ. ಇನ್ನೇನು ನಮಗೆ ತಿಳಿತತ್ತ ಇಲ್ಲಿ ಹೋಗೋಕ್ಕೆ? ಅವ್ನು ಬರ್ತಾನೆ, ಬರೋ ಗಂಟೆ ಕಾಯ್ಬೇಕಟೆಯ. ಅಲ್ಲಿ ಕೆಳಗೆ ಕಿಳಿಬೇಕಾ ಏನು ನೋಡೋಣ ನಡಿ.
ಅಲ್ಲಕ್ಕ, ನಿಮ್ಮ ಮಗ ಕೈ ಹಿಡ್ಕೊಂಡಿದ್ದೀರಾ? ಅಯ್ಯೋ, ಮೊದ್ಲೇ ಬಸ್ಗಳು ಸರ್ ಸರ್ ಅಂತ ಹೋಯ್ತವೆ ಇಲ್ಲಿ. ಆಮೇಲೆ ಮಗ ಜೋಪಾನ. ಬ್ಯಾಗ್ ಎಲ್ಲ ಎಲ್ಲಿಟ್ಲ ಮಾದೇಶ?
ಏ, ಹಿಡ್ಕೊಂಡಿದ್ದೀನಿ ಆಕೆ ದಬ್ರ ಕೈ ಹಿಡ್ಕೊಂಡಿವಿ ಅನ್ಕಂತೆ, ನಂಗೆ ಗೊತ್ತಾಗಕ್ಕಿಲ್ವಾ? ಬ್ಯಾಗ್ ಎಲ್ಲ ಇಲ್ಲಿ ಇಟ್ಟವ್ ನೋಡಿ, ಇಲ್ಲಿ ಅವೇ ಹಿಂದೆ, ಎಲ್ಲೂ ಹೋಗಿಲ್ಲ, ಸುಮ್ಕಿರು. ಇದು ನೀನು ಕಾಣದೂರಲ್ಲ, ಅದಕ್ಕೆ ಹಂಗೆ ಅನ್ನಿಸ್ತಾ ಅದ ಅಟೆಯ. ತಡಿ ಒಸಿ ನೋಡೋಣ.
ಅಯ್ಯಪ್ಪ, ನನಗೆ ದಿಟ್ಟು ಅಲ್ಲಿ ಭಯ ಆಯ್ತಾ ಅಕ್ಕನಿ. ಹೆಂಗಿರ್ತಾನೆ ಇಲ್ಲಿ ನಮ್ಮ ಮಾದೇಶ? ಯೋನು ಹೆಂಗಿರ್ತಿಲ್ಲ ಈ ನರಿ ಜನ ಜಂಗ್ಲಿ. ಅಯ್ಯಪ್ಪ ದೇವ್ರೆ, ನಾನ್ ತಿಳಿತಿಲ್ಲ ಬಿಡಪ್ಪ. ಯಾವ ಊರಿಗೂ ಹೋಗಿಲ್ಲ ನಾನು, ಇಂಥ ಊರು ಇದೇ ಫಸ್ಟು.
<laughs> ಲೈ ಸಂತ, ಇದ್ದೇ ನಿಮ್ಮ ಹಳ್ಳಿ ಅನ್ಕಂದ ನಾನು ಇಂಥ ಊರಿಗೆಲ್ಲೂ ಹೋಗಿಲ್ಲ ಅನ್ನಕ್ಕೆ ಪಕ್ಕದವ್ರು ಕರೆದವ್ರು ಮದುವೆಗೆ ಹೋಗಿದ್ದೆ ಅನ್ನೋ ಹಂಗೆ ಹೇಳ್ತಾಳೆ. ಇದು ಬೆಂಗಳೂರು ಕಣೆ, ಹಂಗೆಲ್ಲ ಬಾ ನೀನು ಬಂದು ಮಾಡಿ ಹೋಗಕ್ಕೆ ಆಯ್ತತಾ? ಇದು ಬಿಟ್ರೆ ನೀನು ಯಾವ ಊರ್ನ ಹಿಂಗೆ ನೋಡಕ್ ಹೋಗಕ್ಕಿಲ್ಲ ಬಿಡು. ನೀನು ನೋಡಿದ್ರೆ ಇದೇ ಊರು ನೋಡ್ಬೇಕಂತೆ. ಓ, ನೀನು ಪುಣ್ಯ ನೋಡಿದ್ಯಲ್ಲ ಹೆಂಗೋ ನಿನ್ನ ತಮ್ಮನಿಂದ ಬಾ, ಅದು ಖುಷಿ ಪಡು. ಇಂಥ ದೊಡ್ಡ ಊರು ನಮ್ಮ ಹಳ್ಳಿ ಅಂತವು 100 ಹಳ್ಳಿ ಮೇಲವೆ ಇಲ್ಲಿ. ಅಂತ ದೊಡ್ಡ ಊರ ನೋಡ್ಬೇಕು ಅಂದ್ರೆ ಅದುವೇ ಪುಣ್ಯವೇ. ನೀ ಹೆಂಗೋ ನಿನ್ನ ತಮ್ಮಂಗೆ ಹೇಳವ ಧನ್ಯವಾದ ಇನ್ನಂತಪ್ಪವ.
ಅಯ್ಯೋ ಅಕ್ಕ ಬಾವ, ಏ ಬನ್ನಿ, ಆಮೇಲೆ ತಮಾಷೆ ಮಾಡ್ಕೊಳ್ಳಿರಂತೆ. ನೋಡೋಣ ಅಲ್ಲಿ ನೋಡಿ, ಆ ಕಡೆ ಕೆಳಗೆ ಇಳಿಬೋದು. ಅಲ್ಲಿ ಕೆಳಗೆ ಇಳ್ದೋಗ್ಬಿಟ್ಟು ನೋಡೋಣಂತೆ. ಕೆಳಗೆ ಬಾ ಅಂತ ಹೇಳಿದ್ದೆ ನನ್ನ ಸ್ನೇಹಿತ. ಅಲ್ಲೇ ಯಾರು ಕೇಳ್ಕೊಂಡು ಕೆಳಗಿಳದು ನಿಂತಿರಲ್ಲ, ಬಸ್ ಸ್ಟ್ಯಾಂಡ್ ಹತ್ರ ಬರ್ತೀನಿ ಅಂತವ. ಕೆಳಗೆ ಹೋಗಿ ನೋಡೋಣ, ಹಾಕಿ ಬರ್ತಾನ ಅಂತ. ಕೈ ಹಿಡ್ಕೊಳ್ಳಿ ಮಗಿಂದ, ಹೋಗೋಣಂತೆ.
ಅವ್ವ ಶಿವ, ಹೋಗತ್ತಾಗಿ ಕೆಳಿ ಕಿಳು ಬಂದ್ರೆ ಅಲ್ಲಿಗಿಂತ ಜಾಸ್ತಿ ಅದಲ್ಲೋ ಜನ. ಅಯ್ಯೋ ಅಯ್ಯೋ ನನ್ನ ಅಪ್ಪನೇ, ಹೋಗ್. ನಾ ನಮ್ಮ ಊರು ಬಿಟ್ಟು ಈಚೆ ಕಾಲಿಟ್ಟಿತ್ತಿಲ್ಲ ಕಣಪ್ಪ. ಅಯ್ಯೋ, ಸಮುದ್ರದೊಳಗೆ ಬಂದಂಗೆ ಆಯ್ತಾ ಅದೇ ನನಗಂತೂ, ಜನಗಳು ತುಂಬಿರೋ ಸಮುದ್ರದೊಳಗೆ. ಯೋನ್ಲಾ ಈ ನರಿ ಬಸ್ಸು, ನಮ್ಮೂರ್ಗೆ ಒಂದು ಬಸ್ ಇಲ್ವಲ್ಲ ಮಾದೇಶ, ಒಂದೇ ಒಂದು ಬಸ್ಸು ಒಂದು ಟೈಮಿಗೆ ಆಟ ಬಿಡ್ತಾರೆ. ಅದು ಎಲ್ಲಿ ನಮ್ಮೂರಾಗೆ ಇಲ್ಲ, ಅದು ಅಲ್ಲೋಗಿ ಆಡ್ ದೂರದಲ್ಲಿ ನಿಲ್ಲಿಸ್ತಾರೆ. ನಮ್ಮೂರಿಗೆ ಸ್ಟಾಪ್ ಇಲ್ಲ, ಅಲ್ಲಿಂದ ತಿರ್ಗಾ 1 ಕಿಲೋಮೀಟರ್ ನಡ್ಕೊ ಬರ್ಬೇಕು ನಾವು. ಇಲ್ಲಿ ನೋಡ್ಲ, ಅಲ್ಲಿ ಒಂದರಿಂದ ಒಂದು, ಒಂದರಿಂದ ಒಂದು, ಏಟು ಬಸ್ ಅವಲ್ಲ. ಅಯ್ಯೋ ಶಿವ, ಹೋಗತ್ತಾಕಿ ಇಲ್ಲಿದೆ ಒಂದು ತೆಗೆದು ನಮ್ಮೂರ್ ಕಡೆಗೆ ಬಿಡಕ್ ಹಾಕಿಲ್ವೇ? ನಮ್ಮೂರ್ ತನಕ ಸರಿಯಾಗಿ ನಿಲ್ಸಂಗೆ.
ಹ್ಞೂ, ಹೇಳಿ ಬಿಡಿಸ್ಕೊಳ್ಳಿವತ್ ಬಾ. ಗೌರ್ಮೆಂಟ್ ನಿಮ್ಮ ಅಪ್ಪಂದಲ್ಲ, ಅದು ಕೇಳಿ ಬಿಡಿಸ್ಕೊಳ್ಳಿವಂತೆ ಬಸ್ಸ. ಮಾತಾಡ್ತೀಯಾ? ಆ ಬೆಂಗಳೂರು ತಕ್ಕನಾಗ ಬೆಂಗಳೂರಲ್ಲವೇ, ನಮ್ಮೂರಲ್ಲಿ ಇರೋರು ಮೂರು ಮತ್ತೊಂದು ಜನ ಇರ್ತಾರೆ, ಅವ್ರಿಗೊಂದು ಬಸ್ ಬೇರೆ ತಗೊಬಂದು ಹಾಕ್ತಾರೆ ನಿಂಗೆ ಸಪ್ರೇಟಾಗಿ. ಸುಮ್ಮನೆ ಇತ್ಕ.
ಓ, ಎಲ್ಲ ಆವಾಗಲೇ ಬಂದ್ರೇನೋ? ಎಲ್ಲ ಬಂದು ಸುಮಾರು ಹೊತ್ತಾಗಿರಂಗದೆ. ಹ್ಞೂ ಕಂದ್ಲ, ನಾವೆಲ್ಲ ಬಂದು ಸುಮಾರು ಹೊತ್ತಾತು. ಈ ಕೆಳಗಡೆಗೆ ಬಂದು ನಿಂತಿದ್ದೆ. ಈಟತ್ಕ ಬರೋದು ನೀನು? ನಮಗೆ ಬರೀ ಏನು ತಿಳಿದು ಒಂದು ಗಂಟೆಯಿಂದ ಸುಮ್ಮಕ್ಕೆ ನಿಂತಿದ್ದೀವಿ. ಬಾ, ಕರ್ಕೊ ಹೋಗೋದು ಎಲ್ಲಿ ಅಂತವ. ಹ್ಞೂ, ಆಯ್ತು, ಹಾಕೊಂಬರ ಕರ್ಕೊಯ್ತೀನಿ. ಅಕ್ಕ ಬಾಬಾ, ಸಂದಾಕಿದ್ದೀರಾ?
ಏನು ಮರಯ್ಯ, ಇವ್ರ ಊರಲ್ಲೂ ಯಾವನ್ ಸಿಗ್ಲಿ ಯಾವಳು ಸಿಗ್ಲಿ ಅಕ್ಕ ಬಾವ ಅಕ್ಕ ಬಾವ. ಏನು ಇವನ್ಗೆ ಅಕ್ಕ ಬಾವ ಆಗಿದ್ದೀನೋ, ಇವ್ರು ಇಡೀ ಊರಿಗೆ ಅಕ್ಕ ಬಾವ ಆಗಿದ್ದೀನೋ ಗೊತ್ತಿಲ್ಲ. ಊರಿಗೂರೇ ಬಾವ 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 ಅಂತದೆ. ಇಲ್ಲ ಇವನು ಅಕ್ಕ ಬಾವ ಅಂತ. ಮುಖನಪ್ಪ ಸಂದಾಗಿದ್ದೀವಿ.
ನಾನು ಯಾವತ್ತೂ ನಿನ್ ನೋಡಿ ಇಲ್ವಲ್ಲಪ್ಪ. ಏ, ನೀನ್ ನೋಡಿದ್ರೆ ಈ ಸಂದ ಮಾತಾಡಿಸ್ತಾ ಇದೀಯಾ? ನಾನ್ ಪರಿಚಯ ಇದ್ದೆ ಮೊದ್ಲೆಯಾ?
ಏ ಇಲ್ಲ ಇಲ್ಲ, ಮಹಾದೇಶ ಹೇಳಿದ್ನಲ್ಲ ನಮ್ಮ ಅಕ್ಕ ಬಾವನ್ ಕೊಟ್ಟು ಬರ್ತೀನಿ ಅಂತ ಅವ್ನು ಬರ್ದಿದ್ದ ಪತ್ರದಾಗೆ. ಆಗ ನಾನು ಅನ್ಕಂಡೆ ನೀವೇ ಅವ್ರ ಅಕ್ಕ ಬಾವ ಅಂತವ, ಅದಕ್ಕೆ ಮಾತಾಡಿಸ್ತೆ ಆಟೆಯ. ನಮ್ಮೂರಲ್ಲೆಲ್ಲ ಹಂಗೆ ಅಲ್ವೇನಕ್ಕ, ಯಾರು ಅಕ್ಕನಂಗಿರ್ತಾರೆ ಅವ್ರ ಅಕ್ಕ ಬಾವ ಅನ್ನೋದು. ಇಲ್ಲ ಮಗ ಸೊಸೆ ಇದ್ರೆ ಅಣ್ಣ ಅದಕ್ಕೆ ಅಂತೀವಿ ಆಟೆಯ. ಅದ್ರಾಗ ಏನದ, ಅದಕ್ಕೆ ಮಾತಾಡಿಸ್ತೆ.
ಹ್ಞೂ, ಒಳ್ಳೇದಾಯ್ತು ಬಿಡಪ್ಪ. ನೀನು ಹಿಂಗೆ ಮಾತಾಡ್ಸಿದ್ರೆ ನಮಗೂ ಒಂಥರ ಸಂಕೋಚ ಭಾವನೆ ಎಲ್ಲ ಇರಕ್ಕಿಲ್ಲ. ನಮ್ಮ ಹುಡುಗನೇ ಬಿಡು ಇವನು ಅನ್ನಂಗೆ ಅನಿಸ್ತದೆ. ನಡಿಯಪ್ಪ, ಅದು ಎಲ್ಲಿ ರೂಮ್ ತೋರ್. ಅಯ್ಯೋ, ನಮಗಂತೂ ಸಾಕಾಗೋಗದೆ, ಎಲ್ಲರ ಕಾಲ ನೀಡಿದ್ರೆ ಸಾಕು ಅನ್ನಂಗೆ ಆಗೋಗೈತಿ.
ಉಗಂತ ನಡಿಲ್ಲ, ಬಿರ್ನ ಹೋಗೋಣ ಅತ್ಲಾಗ ನನಗೂ ತಲೆ ಎಲ್ಲ ನೈತಾ ಇದೆ. ಗಳಿಗೆ ಉಳ್ಕೊಳ್ಳೋಣ ಇನ್ನು ಒತ್ತರಿಗೆ ಇವ್ರನ್ನೆಲ್ಲ ಬಸ್ಸತ್ಸಿ ನಾನು ಕೆಲ್ಸಕ್ಕೆ ಹೋಗೋದು ಯಾವಾಗ? ಹಾಂ ನಡಿ, ತಡ ಆಯ್ತದೆ. ಬಾ ಬಾ ಬಾ, ನೀನೇನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಬಸ್ ನಾನು ಹತ್ತಿಸ್ತೀನಂತ ಅವ್ರನ್ನ. ನಿನ್ನ ಪಾಡಿ ನಿಂದದು ಏನು ಕೆಲಸ ಎಲ್ಲದೇ ನೋಡ್ಕೊಂಡು ಹೋಗೋದು ಕಲಿ ಆಟೆಯ. ಇಲ್ಲೆಲ್ಲವ ಒಂಚೂರು ಮಿಸ್ ಆದರೆ ನೀನು ಬೇರೆ ಕಡೆಗೆ ಹೋಗ್ಬಿಡ್ತೀಯ. ಜೋಪಾನಾಗ ಹುಷಾರಾಗಿ ಹೋಗು. ನಾನು ಕರ್ಕೋಗಿ ಬಸ್ ಹತ್ತಿಸ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ಒಳ್ಳೇದಾಯ್ತು ಕಣಪ್ಪ, ಹೆಂಗೋ ನನಗೂ ಹೆಂಗಪ್ಪ ಬಸ್ ಹತ್ಸ ಇನ್ನೂ ಗೊತ್ತಿಲ್ವಲ್ಲ ನಂಗಿತ್ತು. ಒಳ್ಳೇದಾಯ್ತು, ಸರಿ ನಡಿ, ಮೊದಲು ರೂಮ್ಗೆ ಹೋಗಿ ಆಮ್ಯಾಕೆ ಮಾತಾಡೋಣ ಇದೆಲ್ಲನೂ.
ಅವ್ವಾ, ನಮ್ಮ ಅಣ್ಣವ್ರದ್ದು ಪಿಕ್ಚರು. ಅಯ್ಯೋ, ನಮ್ಮೂರಾಗ ಟೆಂಟ್ನಾಗ ಹೋಗಿ ನೋಡ್ತಾ ಇದ್ದೆ. ಅಯ್ಯೋ, ನೋಡಿ ನೋಡೇ ಶಾಂತ, ಅಯ್ಯೋ ಏಟು ಉದ್ದಕ್ಕೆ ಅಣ್ಣವ್ರು ನಿಲ್ಸವ್ರೇ. ಅದೇನು ಹಂಗೆ. ಯಪ್ಪ, ಜನ ಜನ ನೋಡು ಹೆಂಗ್ ನುಗ್ತಾವ್ರೆ. ಜಾತ್ರೆ ಜಾತ್ರೆ ಆಗದಲ್ಲೂ. ಅದೇನು ಪಟಾಸ್ ಹೊಡಿಯೋದೇನು, ಅದು ಇದು ಕಟ್ಟಿರೋದೇನು. ಅಯ್ಯಪ್ಪ, ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ ಮಾಡ್ದಂಗೆ ಆಗೈತೆ ನಮ್ಮೂರಲ್ಲಿ. ಅಯ್ಯಪ್ಪ, ಅಯ್ಯೋ, ಇವೆಲ್ಲನೂ ನೋಡೋಕೆ ಪುಣ್ಯ ಮಾಡಿದ್ವಿ ಕಂತ ಬಿಡು. ಹೆಂಗೋ ಮಾದೇಶನ ಅಕ್ಕಲ್ಲಿ ನಾವು ನೋಡ್ದೆ. ಅಯ್ಯೋ ದೇವ್ರೆ, ಹಿಂಗಿರ್ತದೆ ಬೆಂಗಳೂರು ಅನ್ಕೊಂಡಿದ್ದಿಲ್ಲ ಬಿಡು ನಾನು. ಏನೋ ದೊಡ್ಡೂರು ಅಂದ್ರೆ ಊರು ಊರ್ನಾಗ ಊರು ಊರ್ನಾಗ ಊರು ಅಂತ ಹಂಗೆ ಅನ್ಕೊಂಡಿದ್ದೆ. ಅಯ್ಯಯ್ಯಪ್ಪ, ಇವೇನು ಮನೆ ಅಂತಸ್ತು ಅಂತಸ್ತು, ಒಂದೊಂದು ಅಂತಸ್ತು ಹಂಗೆ ಕತ್ತೆತ್ ನೋಡ್ಬೇಕು ಹಂಗವೆ.
ಒಂದು ಕೆಲಸ ಮಾಡಿ ಬಾಬಾ, ಒಂದು 2 ದಿನ ಉಳ್ಕೊಳ್ಳಿ. ಪಿಕ್ಚರ್ಗೆ ಕರ್ಕೊಂಡು ಹೋಗಿ ಬರ್ತೀನಂತೆ. ಪಿಕ್ಚರ್ಗೆ ಕರ್ಕೊ ಹೋಗಿ ಆಮ್ಯಾಕೆ ಹೋಗಿರಂತೆ. ಏನು ಇನ್ನು ಯಾವಾಗ ಬರ್ತೀರ ಏನೋ ಪಾಪ, ಬಂದಿದ್ದೀರಲ್ಲ.
ಹ್ಞೂ, ಆಯ್ತಾಯ್ತು. ನನಗೆ ಅಣ್ಣವ್ರು ನೋಡಿದ ಖುಷಿಲಿ ಅಯ್ಯೋ ನೀನು 2 ದಿನೇನು ತಿಂಗಳೆಲ್ಲ ಇರು ಅಂದ್ರು ಇರ್ತೀನಪ್ಪ. ಮೊದ್ಲು ಅವ್ರು ನೋಡ್ಬೇಕು ಅಂದಪ್ಪವ. ಹ್ಞೂ.
ಹ್ಞೂ, ನನಗೂ ಹಂಗೆ ಅನ್ನಿಸ್ತೈತೆ. ನಮ್ಮೂರಲ್ಲಿ ಟೆಂಟಲ್ಲಿ ನೋಡಿದ್ದು, ಯಪ್ಪ ಯಪ್ಪ ಯಪ್ಪ, ಇಲ್ಲಿ ಹಂಗೆ ಮೈ ಜುಮ್ ಅಂತದೆ ಇದನ್ನೆಲ್ಲ ನೋಡಿದ್ರೆ. ಓ, ಏನು ಹಿಂಗದೆ. ಓ ಮಾದೇಶ, ಪುಣ್ಯ ಮಾಡಿದ್ಯಾ ಬುಡ್ಲ, ಹೆಂಗೋ ಒಳ್ಳೆ ಜಾಗ.
ಓ, ಏನು ಪುಣ್ಯ ಬಂತು ಏನೋ ಅಕ್ಕ, ಎಲ್ಲಿಗೆ ಹೋದ್ರೇನು ನಮಗೆ ನಮ್ಮೂರೇ ಚಂದ. ಇಲ್ಲೊಂದು 2 ದಿನ ಬರೋಕ್ಕೆ ಚಂದ, ಇರೋಕ್ಕೆ ಚಂದ ಆಟೆಯ. ಇಲ್ಲೇ ಇರ್ತೀವಿ ಅನ್ನೋರ್ಗಲ್ಲ, ನನಗೆ ನಮ್ಮೂರೇ ಚಂದ ಕಣವ.
ಅದು ದಿಟ್ವೆ ಏಕಲ್ಲ, ನಾವು ಏನೋ ಹೇಳ್ತಾರಲ್ಲ, ಹಿಂದೊಂದು ನನ್ಕ ಇಂಬ್ಳಿ ಕೊಳ ತೊಳಕ ಅಂತವ, ಹಂಗೆ ಇನ್ನು ನೋಡ್ದೆ ಕೆಲ ಅದೇನು ಮರ್ತಿಲ್ಲ. ಅದು ಆಸೆ ಮನುಷ್ಯಂಗೆ, ಏನು ಮಾಡೋಕ್ಕಾಗಿಲ್ಲ. ನಮಗೆ ನಮ್ಮೂರೇ ಚಂದ. ಅದು ಪಿಕ್ಚರು ನೋಡಿ ಭಾಳ ಒಂಥರ ಎಳಿತಾ ಇದೆ ಥಿಯೇಟ್ರು ಆ ಕಡೆಗೆ. ಅಣ್ಣಾರು ನೋಡ್ತಾ ಇದ್ರೆ ಹಂಗೆ ಹೋಗಿ ಅಣ್ಣಾರ್ ಇದ ತಪ್ಕೊಬಿಡೋಣ ಅನ್ನಿಸ್ತೈತೆ, ಆಟ್ ಖುಷಿ ಆಯ್ತೈತೆ.
ಹ್ಞೂ ಸರಿ ಆಯಿತು, ಬನ್ನಿ ಬಾಬಾ, ಈಗ ಹೋಗೋಣ, ತಡ ಆಯ್ತತೆ. ಆ ಕಡೆಗೆ ನೋಡಿ ದಾಟಿ ಆ ಕಡೆಗೆ ಹೋಗ್ಬಿಟ್ರೆ ಅಲ್ಲಿ ಆಟ ಪಾಟ ಗಾಡಿ ಎಲ್ಲ ಓಡಾಡ್ತಾ ಇರ್ತವೆ ಆ ರೋಡಾಗೆ. ಅಲ್ಲಿ ಬರ್ತವೆ ಗಾಡಿನ ಏನಾರು ಒಂದು ಬರ್ತವೆ, ನೋಡೋಣ. ಯಾವ್ದಾರ ಸಿಕ್ಕಿದ್ರು ಹೋಗೋಣ, ಯಾವ ಸಿಕ್ಕಲಿಲ್ಲ ಅಂದರೆ ಮುಂದಕ್ಕೆ ಹೋಗಿ ನೋಡೋಣ, ಹೊಸ ದೂರ ನಡ್ಕೋಬೇಕಾಯ್ತದೆ.
ಹ್ಞೂ, ಅಯ್ಯೋ ಕಾಲೆಲ್ಲ ನೋವು ಬಂದಂಗೆ ಕಣಪ್ಪ. ನೋಡಪ್ಪ, ಅದ್ರ ಗಾಡಿ ಇದ್ರ ಹತ್ರ ಬಿರ್ನು ಹೋಗೋಣ. ಅಯ್ಯೋ, ನಿಂತ್ಕೊಳಕ್ಕಾಗಿಲ್ಲ, ತಲೆ ಸುತ್ತಂಗಾಯ್ತದೆ ಎಲ್ಲ ನೋಡಿ.
ಹ್ಞೂ ಸರಿ ಆಯ್ತು, ನಡಿಯಕ್ಕೆ ಹೋಗೋಣ. ನೋಡಿ ಎಲ್ಲವ ಒಂದಪ್ಪ ನೋಡ್ಕೊಳ್ಳಿ, ಮುಂದಿನ ಸತಿ ಬಂದಾಗ ನಿಮಗೆ ಗೊತ್ತಾಯ್ತದೆ. ನೋಡಿ ಅಲ್ಲಿ ಆ ಕಡೆಗೆ ದೊಡ್ಡ ದೊಡ್ಡ ಹೋಟ್ಲು ಪಾಟ್ಲು ಎಲ್ಲ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲವ, ಹೋಟ್ಲು ಆಫೀಸು ಎಲ್ಲ.
ಹೆಂಗುವೇ ನಮ್ಮ ಕೃಷ್ಣ ಶಾಂತನೇ ಇಲ್ಲ, ಬೆಂಗಳೂರು ಬಿದ್ದವ್ರೆ. ಅವ್ರು ಬರೋ ಹೊತ್ತಿಗೆ ಕೇಳೋಣ ಈ ಮುಂಡ ಮಗಂತವ. ಇಲ್ಲ ಅಂದರೆ ಅಯ್ಯೋ ಒಂದು ಊರು ಕೇರಿ ಎಲ್ಲ ಒಂದು ಮಾಡ್ತಾನೆ, ಕೂಗಾಡ್ತಾನೆ ಸುಮ್ಮ ಸುಮ್ಮನೆ. ಅವರಿದ್ದಾಗ ಯಾಕೆ ಜಗಳ ಮಾಡ್ಕೊಳ್ಳೋದು? ಈಗಾದರೆ ಅವ್ರು ಬರೋ ಹೊತ್ತಿಗೆ ಅದೇನು ಎತ್ತ ಅಂತ ಕೇಳ್ಕೊಂಡ್ರೆ ಜಗಳ ಪಗಳ ಏನೇ ಆದ್ರೂ ಅವ್ರು ಬಂದಿರಕ್ಕಲ್ಲ ನೋಡೋಕ್ಕೆ. ಅದಕ್ಕೆ ಈಗಲೇ ಕೇಳಿ ನೋಡ್ತೀನಿ ಏನಂತಾನೆ. ನಾಗರಾಜ, ನಾಗರಾಜ, ಏನು ಮಾಡ್ತಾ ಇದ್ದಿಲ್ಲ? ಎಲ್ಲಿದೆಯಾ ಬಾಯಲ್ಲಿ?
ಏನಮ್ಮ ಸಂದು ಕರಿತೀಯಲ್ಲ, ನಾನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಏನ್ ಹೇಳು ಬಿರಿನಿ, ನಾನು ಹೋಗ್ಬೇಕು.
ಏನಿಲ್ಲ, ನಿಮ್ಮ ಅಪ್ಪಗೆ ಹೇಳು. ಅದೇ ನಿನಗೆ ಇವರು ಶಾಂತ ಕೇಳಿದ್ಲಲ್ಲ, ಅವಳು ತಂಗಿಯ ತಂದ್ಕೊಳ್ಳೋಣ ಅಂತವ. ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ನೋಡೋದು, ಅಲ್ಲೇ ಎಣ್ಣದಲ್ಲ ಅದನ್ನೇ ತಂದ್ಕೊಳ್ಳೋಣ ಅಂತವ. ಏನಂತಾರೆ ಕೇಳಿ ನೋಡಿ ನಿಮ್ಮ ಅಪ್ಪನ್ನ.
ಅಯ್ಯೋ, ಈಗ ಏನು ಮಾಡಕ್ಕೆ ಹೇಳಕ್ ಹೋಗಿದ್ದವ ಅದ ಅನ್ನೋ ಊರಿಂದ ಬಂದ್ಮೇಕೆ ಮಾತಾಡ್ಬೋದಾಗಿತ್ತಲ್ಲ, ಈಗ ಯಾಕೆ ಇದು ಹೇಳ್ತಾ ಕೂತಿದ್ಯಾ?
ಏ ಹೇಳ ನೀನು ಸುಮ್ಕೆ, ಆಮೇಲೆ ಅವ್ರ ಮುಂದೆನೆ ರಾಮಾಯಣ ತೆಗಿತಾನೆ ನಿಮ್ಮ ಮಗ. ಯಾವ ಮಳಿ ಬೇಕಾವೆಲ್ಲವ ಅತ್ತೆ ಈಗಲೇ ಏಳು. ಹ್ಞೂ ಅಂದ್ರು ಹ್ಞೂ ಅಂದ್ರು, ಇಲ್ಲ ಅಂದ್ರೆ ಇಲ್ಲ ಅಂದ್ರು.
ಅಪ್ಪ ಅದು.
ಹ್ಞೂ, ನಂಗೂ ಕೇಳ್ತು ಕಿವಿ ಅವೆ ನನಗೂ. ಒಬ್ಳು ತಂದು ಅನ್ಭವಿಸ್ತಾ ಇಲ್ಲ ಸಾಲದು ಅಂತವ, ಇನ್ನೊಬ್ಳು ಬೇರೆ ಅದೇ ಮನೆಯಿಂದ ತಕಬ ಅಂತೀಯ? ನಾನು ಒಪ್ಪಕಲ್ಲ, ಬ್ಯಾಡ ಅಂದ್ರೆ ಬೇಡ.
ಹಂಗಲ್ಲ ಕಣಪ್ಪ ಅದು.
ಅದು ಇಲ್ಲ ಇದು ಇಲ್ಲ, ಬ್ಯಾಡ ಅಂದ್ರೆ ಬ್ಯಾಡ ಆಟೆಯ. ನಾನು ಹೇಳಿದ್ರೆ ಮುಗೀತು. ಒಬ್ಳು ತಂದು ಮೂರು ಸಾಕು, ಇನ್ನೊಬ್ಳು ಬೇರೆ ಏನ್ ಮಾಡಕ್ ಅವ್ರ ಮನೆಯಿಂದವ ಬೇಡ. ಅದಕ್ಕಿಂತ ಯಾರ ಮನೆ ಕಡೆ ಸಂದಾಗಿರೋರು ಒಬ್ಬರ ಮಗಳಿರೋ ಅಂತೇಳಿ ನೋಡ್ತಕ ಬರೋಣ. ಏನ್ ಮಾಡಕ್ಕೆ, ಮನೆ ತುಂಬಾ ಜನ ಅವ್ರೆ, ಅವ್ರ ಮನೆಯಿಂದ ತಿರ್ಗಾ ಇನ್ನೊಂದು ಬೇರೆ ತಕೊಬರ್ತಾರಂತ. ನಡಿ ಸುಮ್ಮನೆ.
ನಾಗರಾಜ ಹೊಸಿಯ ಏಳು ಮುಂಡದಕ್ಕೆ ತಲೆ ಒಳಗೆ ಮಣ್ಣು ತುಂಬ್ಕೊಂಡಿರ್ತದೆ. ಏಟು ಹೇಳಿದ್ರು ಆಟೆಯ ಸುಮ್ಕೆ ಆ ಹುಡುಗಿ ತಗೊಬಂದ್ರೆ ನಮ್ಮ ಕೊನೆ ಮಗಳು ರತ್ನಿ ಬೇಕಾದರೆ ನಾವು ಅವನು ಬೆಂಗಳೂರಲ್ಲಿ ಅವನಲ್ಲ ಈಗ, ಅವನಿಗೆ ಕೊಡ್ಬೋದು ಮಾದೇಶಿಗೆ. ನಾನು ಅತ್ತೆಯ ಹ್ಞೂ ಅಂದರೆ ಅತ್ಲಾಗಿ ಕೊಟ್ಟು ತಗೊಂಡು ಮಾಡಿಬಿಟ್ಟು ಮುಗಿಸ್ಬೋದು. ಒಂದೇ ಖರ್ಚಿನಾಗ ಎರಡು ಆಗೋಯ್ತತೆ. ಅವನು ಹುಡುಗ ಬೆಂಗಳೂರಾಗ ಕೆಲಸ ಮಾಡೋದು ಅಂದ್ರೆ ಏನು ಸುಮ್ಕೆಯ? ಅದಕ್ಕೆ ಆಗಿ ನಾನು ಹ್ಞೂ ಅಂತವ ಅನ್ಕೊಂಡಿರೋದು. ಈ ನನ್ನ ಮಗನಿಗೆ ಹೇಳಿದ್ರೆ ಅರ್ಥ ಆಗಕ್ಕಿಲ್ಲ. ಹೊಸಿ ನೀನೇ ಹೇಳ.
ಅವ್ವ, ನೀನು ಯಾವಾಗ ಕುತ್ಕೊಂಡಿದ್ದೆಲ್ಲ ಲೆಕ್ಕ ಆಗ್ತಾವ? ಓ, ನೀನು ಸಂದಾಗೆ ಪ್ಲಾನ್ ಮಾಡಿದ್ಯಾ ಬಿಡು. ಕರೆಕ್ಟು, ಒಂದೇ ಇದ್ರಾಗ ಎರಡು ಆಗೋಯ್ತದೆ. ಹ್ಞೂ ಸರಿ, ಏನಂತ ನೋಡೋಣಪ್ಪ. ಹ್ಞೂ, ಇವಳು ಹೇಳ್ತಾ ಇರೋದು ಒಂದು ತಳಿಕೆ ಸರಿನೇ, ಈ ಯೋಚನೆ ಮಾಡಬೇಕಾಗದೆ. ಹೆಂಗೋ ನಾನು ಅವಳನ್ನ ಹೆಂಗೆ ದಾರಿ ತೋರ್ಸೋದು, ಹೆಂಗೆ ಮದುವೆ ಮಾಡೋದು, ಯಾವ ಒಪ್ಪಲ್ವಲ್ಲ, ಸೆಟ್ ಆಗಲ್ವಲ್ಲ ಅಂತ ಮಾಡಿದ್ದೆ. ಇವಳು ಹೇಳೋದು ಸರಿನೇ. ಹೆಂಗೋ ನಾವು ಇವನ್ಗೆ ಅವಳು ತನ್ಕಂದ್ರೆ ಅವ್ರ ಮಾದೇಶಂಗೆ ನನ್ನ ಮಗಳು ತನ್ಕೊ ಅಂತ ಹೇಳ್ಬೋದು. ಹ್ಞೂ ಸರಿ ಸರಿ, ಸರಿಯಾಗಿರ್ತದಾಗ ಜೋಡಿ. ಹ್ಞೂ, ಅದು ಒಂಥರಕ್ಕೆ ಸರಿನೇ. ಬರ್ಲಾಕು, ಬಂದ್ಮ್ಯಾಕೆ ಕೇಳಿದ್ರಾಯ್ತು. ಬೇಕಾದ್ರೆ ಕೊಟ್ಟು ತಗೊಳ್ಳೋದು ಮಾಡೋದಿದ್ರು ಮಾಡಲಿ, ಹಂಗೆ ಒಂದಾದ್ರೂ ನಾನು ತಂದ್ಕೊಳಕ್ಲ.
ನಂಗೆ ಗೊತ್ತಿತ್ತು, ನನ್ನ ಮಗ ಹಿಂಗಂದ್ರೆ ಬಂದೇ ಬತ್ತನ್ ದಾರಿಗೆ ಅಂತವ. ನನಗೂ ಮೊದಲಂತ ಆಸೆತಿಲ್ಲ, ಈಗ ಒಳ್ಳೆ ಕೆಲಸ ಬೆಂಗಳೂರು ಬಿದ್ದವನೇ ಅಂತ ಗೊತ್ತಾಗೈತಲ್ಲ, ಅದಕ್ಕಾಗಿ ಒಳ್ಳೇದೇ ಅಲ್ಲ. ಹೆಂಗೋ ನಮ್ಮ ರತ್ನಿಗೂ ಬೆಂಗಳೂರಲ್ಲಿ ಆರಾಮಾಗಿರ್ಬೋದು ಅಂತ ನನಗೂ ಈ ಐಡಿಯಾ ತಲೆಗೆ ಗೊತ್ತು. ಹೆಂಗೋ ಬಂದಮೇಲೆ ಹೇಳಿ ನೋಡೋಣ. ಹೂವಿನ ಜೊತೆಗೆ ನಾರು ಸರ್ಗಕ್ಕೆ ಹೋಯ್ತು ಅನ್ನಂಗೆ ಮತ್ತು ಇವನ್ ಮದುವೆ ಕೊಟ್ಟು ಅವ್ನ ಮದುವೆನೂ ಮಾಡ್ಬಿಡ್ಬೋದು, ಒಟ್ಟಿಗೆ ಎರಡು ಆಗೋಯ್ತವೆ.
ಅಲ್ಲ, ಅಪ್ಪ ಹೇಳಿದ್ದೇನೋ ಸಂದಕತೆ, ಅದು ಒಂಥರಕ್ಕೆ ಸರಿನೇ. ಅವ್ರೇನಾದ್ರು ಅವಳನ್ನ ಅದನ್ನ ತಂದ್ಕೊಳಕಿಲ್ಲ ಅಂದರೆ, ಓ ಇದು ಇಲ್ಲ ಅದು ಇಲ್ಲ ನಂಗೆ ಆಯ್ತದಲ್ಲಪ್ಪ, ಏನು ಮಾಡೋಕ್ಕಾಗಿಲ್ಲ. ಹಣೆ ಮೇಲೆ ಯಾರು ಬರ್ದಿರ್ತಾರೋ ಅವ್ರು ಆಯ್ತಾರೆ, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಹ್ಞೂ ಆಯ್ತು, ಈಗ ಆಯ್ತಲ್ಲ, ಬಂದ್ಮೇಕೆ ಕೇಳಿ ನೋಡಿ ಹಂಗಂತ. ನಮ್ಮ ರತ್ನಿಯ ಅವ್ರ ಮಾದೇಶನ್ ತನ್ಕಂದ್ರೆ ನಮಗೆ ಪುಟ್ಟಿ ತನ್ಕೊಳ್ಳೋದ್ರಲ್ಲಿ ಏನು ತೊಂದರೆ ಇಲ್ಲ ಅಂತವ ಏಳು. ಅದು ಒಂಥರಕ್ಕೆ ಒಳ್ಳೇದೇ, ನಮಗೂ ಖರ್ಚು ತರ್ತದೆ, ಅವ್ರಿಗೂ ಖರ್ಚು ತರ್ತದೆ, ನಮಗೂ ಹುಡ್ಕ ತರ್ತದೆ, ಎಲ್ಲ ಆಯ್ತದೆ. ಹೆಂಗೋ ಹುಡುಗ ಬೆಂಗಳೂರಲ್ಲಿ ಅವನೇ ಅಂತೀರಾ, ಹೆಂಗೋ ಒಳ್ಳೇದು. ಇನ್ನು ಇದಕ್ಕೂ ಮೇಲೆ ನಾನು ಏನು ಹೇಳಕ್ಕಲ್ಲ. ಅವ್ರು ಏನಾರ ಇಲ್ಲ ಅತ್ತಿ ತಂದ್ಕೊಳಕ್ಕಲ್ಲ ಅಂದ್ರು ನಾನು ಪುಟ್ಟಿನ ಬಿಲ್ಕುಲ್ ನನ್ನ ಮನೆ ಅತ್ತಿ ಬಾಲ್ ಒಚ್ಚಕ್ಕೂ ಇಲ್ಲ, ಅವಳನ್ನ ಸೊಸೆ ಮಾಡ್ಕೊಳಕ್ಕೂ ಇಲ್ಲ. ಹ್ಞೂ ಸರಿ ಕಣಪ್ಪ, ಆಯಿತು ಬಿಡು, ಕೇಳಿ ನೋಡೋಣ. ಇನ್ನೂ ಅಣ್ಣನ ಹೊತ್ತಿಗೆನೂ ಅಲ್ಲಿಂದ ಬರ್ತಾರೆ ಇವತ್ತು ನಾಳೆಗೆ, ಆಗ ಕೇಳಿದ್ರೆ ಆಯಿತು, ನೋಡೋಣ. ಅದು ಒಂಥರ ಸರಿನೇ, ಹೆಂಗೋ ಒಂದೇ ಇದ್ರಾಗ ಎರಡು ಖರ್ಚು ಆಗೋಯ್ತದೆ. ಕೇಳಿ ನೋಡೋಣ ತಳಿ. ಹ್ಞೂ ಹ್ಞೂ ಕೇಳು, ನಾನೇನವ್ರು ಈಗ ನೋಡಿಲ್ಲಕಂತೆ, ಒಪ್ಪುಡ್ಲಿ ಅವ್ರ ಮನೇಲಿ ಹೇಳ್ತೀನಿ. ಅವು ಅದೇನೋ ತಿರುಗ್ ಚಂಬ ಅಂತವಲ್ಲ, ಹಂಗೆ ನನ್ನ ಮಗನವು ಒಪ್ಪ ನನ್ನ ಮಗನವಲ್ಲ. ನಾನು ಅದಕ್ಕೆ ಆದರೆ ಒಳ್ಳೇದೇ, ಅದಕ್ಕಾಗಿ ಈ ಪ್ಲಾನ್ ಉಪಯೋಗಿಸಿರೋದು. ಹೆಂಗೋ ಈ ನೆಕ್ತಾಗೆ ನಮ್ಮ ರತ್ನಿ ಮದುವೆನಾರ ಆಗೋಯ್ತದ, ಆದ್ರೆ ಆಗ್ಲಿಲ್ಲ ಅಂದ್ರೆ ಮುಗೀತು. ಅವ್ರ ಮನೆ ಹುಡುಗಿ ಒಂದಂದು ಅನ್ಭವಿಸ್ತಾ ಸಾಕು, ಮತ್ತೆ ಇನ್ನೊಂದು ಬೇರೆ ತಗೊಬತ್ತೀನಿ ನಾನು.
ಯಪ್ಪ, ಹೆಂಗೋ ದೇವ್ರ ದಯದಿಂದ ಹ್ಞೂ ಅಂದವನೇ, ಅವ್ರ ಮೇಲೂ ಒಪ್ಕೊಬಿಟ್ರು ಸಾಕಣಪ್ಪ. ಅದ್ರಾಗ ಒಂದು ಕೊಟ್ಟು ಅಂತ ತಗೊಂಡು ಬರ್ಬೋದು, ನೆಮ್ಮದಿ ಆಗೋಯ್ತದೆ ನಮಗೂ. ಏನು ತೊಂದರೆ ಇಲ್ಲ, ಸುಸೂತ್ರವಾಗಿ ಆಗೋಗಿ ಮಾಡಪ್ಪ ದೇವರೇ ಈ ಮದುವೆಯ. ಓಹೋ, ಎಲ್ಲರೂ ಸಂದಕ್ಕೆ ಮಾತಾಡ್ಕತಾವ್ರೆ, ಹಿಂಗೂ ಬೇರೆ ತಲೆ ಉಪಯೋಗಿಸಿದ್ರಾ? ನಾನು ನಮ್ಮ ನೆಂಟ್ರು ಹುಡುಗಿಯ ಮಾಡಬೇಕು ಅಂತವ ನಾನು ಏಟೆ ಪ್ರಯತ್ನ ಪಟ್ಟರು ಒಳೊಳಗೆ ನೀವುಗಳೇ ಎಲ್ಲ ಒಂದೊಂದು ಬೇರೆ ನಿರ್ಧಾರ ತಗೊಂಡಿದ್ದೀರೇ. ಎಲ್ಲಿ ಹೋಗ್ತೀರಾ ಸಿಗ್ತೀರಾ, ಮಾಡಿದ್ರು ಮಾಡಿ ನೋಡೇ ಬಿಡೋಣ. ಯಾರಿಗೆ ಗುಣ ಇರ್ತದೆ ಅವ್ರು ಆಯ್ತಾಳೆ. ಆದ್ರೂ ನನಗೆ ಗೊತ್ತಿಲ್ದಾನೆ ಏನು ಪ್ಲ್ಯಾನ್ ಮಾಡಿದ್ದೀರ ನೀವೆಲ್ಲವ?